Friends, welcome back to my channel. ಇವತ್ತು ನಾನು ನಮ್ಮ ಹೊಟೇಲ್ ಸಾಯಿಪಿಶ್ ಲ್ಯಾಡ್ ಪಂದುಬೆಟ್ಟಲ್ಲಿ ಉಂಟಲ್ಲ, ಅದರದ್ದು ನಾನು ಚಿಕನ್ ಬಣ್ಣ ಮಂಜೋಲ್ ಅಂತ ರೆಸಿಪಿ ಮಾಡ್ತೇನೆ. ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಇದು ಅದೇ ಹೋಟೆಲ್ನದ್ದು ರೆಸಿಪಿ, ನಾನು ಅವರ ಹತ್ರ ಕೇಳಿ ಇದು ಮಾಡೋದು. ಕೆಲವು ಮಂದಿ ಹೇಳ್ತಿರ್ತಾರೆ ನೀವು ಹೋಟೆಲಿದ್ದು ರೆಸಿಪಿ ತೋರಿಸಿ ತೋರಿಸಿ ಅಂತ. ಈಗ ಒಂದೊಂದನ್ನಾಗೆ ಹೀಗೆ ಒಂದೊಂದೇ ತೋರಿಸ್ತಾ ಬರ್ತೇನೆ. ಈಗ ಇದನ್ನು ಕ್ಲೀನ್ ಮಾಡುವ. ಒಂದು ಕೆ ಜಿ ಚಿಕನ್ ತಗೊಂಡಿದ್ದೇನೆ. ಈಗ ಇದನ್ನು ಕ್ಲೀನ್ ಮಾಡ್ತೇನೆ ನಾನು. ಒಂದು ಕೆ ಜಿ ಚಿಕನ್ಗೆ ನೀವು ಕರೆಕ್ಟ್ ಮೆಜರ್ಮೆಂಟಲ್ಲೇ ಮಾಡೋದಾದರೆ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೇನೆ ನಾನು. ನಿಮಗೆ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಕ್ವಾಂಟಿಟಿ ತಗೊಳ್ಬೇಕು ತಗೊಳ್ಬೋದು. ಅದಕ್ಕೆ ಎರಡು ಆನಿಯನ್ ನಾನು ಕಟ್ ಮಾಡಿ ಇಟ್ಟಿದ್ದೇನೆ, ಎರಡು ಆನಿಯನ್ ಮತ್ತು ಎರಡು ಟೊಮೆಟೊ ಮತ್ತೊಂದು ಕ್ಯಾಪ್ಸಿಕಮ್. ಇದು ಆಪ್ಷನಲ್, ಕ್ಯಾಪ್ಸಿಕಮ್ ಹಾಕದಿದ್ರೆ ಸಾಕ್ತದೆ, ಹಾಕಿದರೆ ಸಾಕ್ತದೆ. ಈಗ ಇದನ್ನು ಕಟ್ ಮಾಡುವ ನಾವು. ಈಗ ಇದೆಲ್ಲ ಕಟ್ ಮಾಡಿದೆ. ಎರಡು ಆನಿಯನ್, ಎರಡು ಟೊಮೆಟೊ, ಒಂದು ಕ್ಯಾಪ್ಸಿ ಕ್ಯಾಪ್ಸಿಕಮ್ ಹೀಗೆ ಕಟ್ ಮಾಡಿಡುವ. ಈಗ ಇದಕ್ಕೆ ನಾನು ಅರ್ಧ ಹೋಳು ತೆಂಗಿನಕಾಯಿಯದ್ದು ಹಾಲು ಬೇಕು, ಅದಕ್ಕೆ ನಾನು ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ. ಅದರದ್ದು ಸ್ವಲ್ಪ ಹಾಲು ತೆಗೆಯುವ, ಒಂದು ಒಂದು ಲೋಟದಷ್ಟು ಹಾಲು ತೆಗೆದಿಡುವ. ಮತ್ತು ಇದನ್ನು ಇದೆಂತಂತ ನಾನು ಹೇಳ್ತೇನೆ. ಈಗ ಇದನ್ನು ಗ್ರೈಂಡ್ ಮಾಡಿ ಬರುವ. ಗ್ರೈಂಡ್ ಮಾಡಿ ಹಾಲು ತೆಗೆದ್ರೆ ಆಯ್ತು ಇದ್ರದ್ದು. ಹ್ಮ್ ಈಗ ಗ್ರೈಂಡ್ ಮಾಡಿ ಬಂದೆ. ಈಗ ಇದ್ರದ್ದು ಹಾಲು ತೆಗೆಯುವ. ನಾವು ಇದಕ್ಕೆ ಉಂಟಲ್ಲ ತುಂಬ ಹಾಲು ಹಾಕ್ಲಿಕ್ಕಿಲ್ಲ, ಅದು ಸ್ವೀಟ್ ಬರ್ತದೆ. ನಮಗೆ ಸ್ವೀಟ್ ಎಲ್ಲ ಬರಬಾರ್ದು ಅದು. ಹಾಗಾಗಿ ನಾನು ಎಷ್ಟಂತ ಹೇಳ್ತೇನೆ, ಒಂದು ಒಂದು ಲೋಟ ನಾವು ಕರ್ಡ್ ಮೆಜರ್ಮೆಂಟಲ್ಲಿ ಒಂದು ಲೋಟ ತಗೊಳ್ತೇವಲ್ಲ ಅಷ್ಟೇ, ಒಂದು ಲೋಟ ಹಾಲು ತಗೊಂಡ್ರೆ ಸಾಕು. ಸ್ವಲ್ಪ ದಪ್ಪನೇ ಹಾಲು ತೆಗೀರಿ, ತೆಳು ಹಾಲು ಬೇಡ ನಮಗೆ. ಕೆಲವರು ಅಲ್ಲಿ ಅವರದ್ದು ಕೊಕೊನಟ್ ಫ್ರೈ ಒಮ್ಮೆ ಮಾಡಿ ತೋರಿಸಿ ಅಂತ ಹೇಳ್ತಿದ್ದಾರೆ, ನೋಡುವ ಇನ್ನೊಮ್ಮೆ ಟ್ರೈ ಮಾಡ್ತೇನೆ ಅದು ಸಹ. ಅಲ್ಲಿ ಅದೆಲ್ಲ ಫುಡ್ ಒಳ್ಳೇದಾಗ್ತದಂತ ಹೇಳ್ತಾ ಇದ್ದಾರೆ ಎಲ್ಲರೂ ಸಹ. ಇದು ನೀವೊಮ್ಮೆ ಮನೆಯಲ್ಲಿ ಹೀಗೆ ಟ್ರೈ ಮಾಡಿ ಬಣ್ಣ ಮಂಜಲು.
ಈಗ ಒಂದು ಪ್ಯಾನಿಗೆ ಈಗ ನಾವು ಇದು ಪ್ರಿಪೇರ್ ಮಾಡುವ. ಎರಡು ಸ್ಪೂನು ತುಪ್ಪ ಹಾಕ್ತೇನೆ. ನೀವು ಬೇಕಾದರೆ ಎಲ್ಲ ಸಹ ತುಪ್ಪದಿಂದನೇ ಮಾಡ್ಬೋದು, ಇದು ತುಪ್ಪದಿಂದನೇ ಫ್ರೈ ಮಾಡ್ಬೋದು. ನಾನು ಮಾತ್ರ ಎರಡು ಸ್ಪೂನ್ ತುಪ್ಪ ಹಾಕಿ ಒಂದು ಸ್ಪೂನ್ ತೆಂಗಿನೆಣ್ಣೆ ಹಾಕ್ತೇನೆ. ನನಗೆ ತುಪ್ಪ ತುಂಬ ಇಷ್ಟ ಇಲ್ಲ, ಅದಕ್ಕೆ ತುಪ್ಪದಿಂದ ಮಾಡೋದಾದರೆ ತುಪ್ಪದಿಂದನೇ ಮಾಡ್ಬೋದು. ಈಗ ಇದಕ್ಕೆ ಕಟ್ ಮಾಡಿದ ಆನಿಯನ್ ಹಾಕ್ತೇನೆ. ಆನಿಯನ್ ಸ್ವಲ್ಪ ಫ್ರೈ ಆದಮೇಲೆ ಈಗ ಇದು ಆನಿಯನ್ ಸ್ವಲ್ಪ ಫ್ರೈ ಆಯಿತು. ಫ್ರೈ ಆದಮೇಲೆ ಇದಕ್ಕೆ ನಾನು ಕರಿಬೇವು ಹಾಕ್ತೇನೆ. ಈಗ ಇದಕ್ಕೆ ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಹಾಕುವ. ಈಗ ಇದಕ್ಕೆ ಗ್ರೀನ್ ಚಿಲ್ಲಿ ಹಾಕುವ. ನೀವು ಎರಡು ಗ್ರೀನ್ ಚಿಲ್ಲಿ ಹಾಕಿ, ಮತ್ತು ಖಾರ ನಿಮಗೆ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕಿ. ನಾನಿದು ಮನೆಯದ್ದು ಸಣ್ಣ ಸಣ್ಣ ಚಿಲ್ಲಿ ಬರ್ತದಲ್ಲ ಅದನ್ನು ಹಾಕಿದ್ದೇನೆ, ಒಂದು ಐದು ಹಾಕಿದ್ದೇನೆ ಸಣ್ಣ ಸಣ್ಣ ಚಿಲ್ಲಿ. ನೀವು ದೊಡ್ಡದಾದರೆ ಒಂದು ಎರಡು ಚಿಲ್ಲಿ ಹಾಕಿ. ಮತ್ತು ನಿಮಗೆ ಖಾರ ತುಂಬ ಬೇಕಿದ್ದರೆ ಸ್ವಲ್ಪ ಜಾಸ್ತಿಯೇ ಹಾಕಿ. ಇದು ಈಗ ಇದು ಸ್ವಲ್ಪ ಫ್ರೈ ಆಗಲಿ, ಒಳ್ಳೆದು ಫ್ರೈ ಆಗಲಿ. ಫ್ರೈ ಆದಮೇಲೆ ಚಿಕನ್ ಹಾಕುವ. ಮತ್ತೆಂತ ಹಾಕ್ತೇನೆ ಅಂತ ನಾನು ಹೇಳ್ತೇನೆ. ಈಗ ಇದು ಫ್ರೈ ಆದಮೇಲೆ ಪೆಪ್ಪರ್ ಪೌಡರ್ ಎಲ್ಲ ಹಾಕಲಿಕ್ಕೆ ಉಂಟು. ಈಗ ಇದಕ್ಕೆ ಒಂದೂವರೆ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕ್ತೇನೆ. ಮತ್ತೆ ಖಾರ ನೋಡಿ ಹಾಕುವ ಬೇಕಾದರೆ. ಮತ್ತೆ ಒಂದು ಸ್ಪೂನು ಅರಶಿನ ಪೌಡ್ರು ಇದು ಹಾಕಿ ಒಂದು ಮಿಕ್ಸ್ ಕೊಡುವ. ಇದಕ್ಕೆ ಚಿಕನ್ ಹಾಕುವ. ಈಗ ಒಳ್ಳೆದೊಂದು ಮಿಕ್ಸ್ ಮಾಡಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿ ಒಂದು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಇಡುವ. ಈಗ ಇದು ಹದಿನೈದು ನಿಮಿಷ ಆಯಿತು. ಹದಿನೈದು ನಿಮಿಷದಲ್ಲಿ ಪರ್ಫೆಕ್ಟ್ ಬೆಂದಿದೆ ನೋಡಿ, ಹೀಗೆ ಆಗ್ತದೆ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಉಂಟು. ಈಗ ಇದಕ್ಕೆ ನಾವು ಒಂದು ಲೋಟ, ಒಂದು ಕೆ ಜಿ ಇದಕ್ಕೆ ಚಿಕನ್ಗೆ ಒಂದು ಲೋಟ ಕರ್ಡ್ ಹಾಕ್ತೇನೆ. ಮತ್ತು ಅದೇ ಲೋಟದಲ್ಲಿ ಒಂದು ಲೋಟ ತೆಂಗಿನಕಾಯಿ ಹಾಲು, ಒಂದು ಲೋಟ ತೆಂಗಿನಕಾಯಿ ಹಾಲು. ಈಗ ಇದು ಒಳ್ಳೆದು ಮಿಕ್ಸ್ ಮಾಡಿ ಒಂದು ಕುದಿ ಬರಲಿ. ಈಗ ಇದು ಒಳ್ಳೆದು ಕುದಿ ಬರಲಿ, ಬಾಯಿ ಮುಚ್ಚುವ. ಈಗ ಇದಕ್ಕೆ ನಾನು ಕ್ಯಾಶ್ಯೂವನ್ನು ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟು ಕ್ಯಾಶ್ಯೂ ಹಾಕುವ. ಇದರದ್ದೆಲ್ಲ ಫ್ಲೇವರ್ ಅದಕ್ಕೆ ಬಿಡಬೇಕು. ಈಗ ಒಂದು ಮಿಕ್ಸ್ ಮಾಡಿ. ನೀವು ಇದು ಡ್ರೈ ಸಹ ಮಾಡ್ಬೋದು. ನಾನಿದು ದೋಸೆಗೆ ಕಾಂಬಿನೇಷನ್ ಆಗಿ ಮಾಡೋದು. ನೀವು ಡ್ರೈ ಮಾಡೋದಾದ್ರೆ ಸ್ವಲ್ಪ ಡ್ರೈ ಮಾಡಿದ್ರೆ ಆಯಿತು. ಈಗ ಇದಕ್ಕೆ ಒಂದು ಲೈಮ್ ಇದು ಮಾಡುವ. ಈಗ ಇದಕ್ಕೆ ಒಂದು ಲೈಮ್ ಹಾಕ್ತೇನೆ. ಒಂದು ಲೈಮ್ ಹಿಂಡಿ ಹೀಗೆ ಸ್ಕ್ವೀಸ್ ಮಾಡಿ. ಈಗ ಒಂದು ಮಿಕ್ಸ್ ಕೊಟ್ಟು ನಮ್ಮದು ಬಣ್ಣ ಮಂಜಲ್ ಈಗ ರೆಡಿ ಆಯಿತು. ಈಗ ಒಂದು ಮಿಕ್ಸ್ ಕೊಟ್ಟು ಉಪ್ಪು ಖಾರ ಎಂತೆಲ್ಲ ಪರ್ಫೆಕ್ಟ್ ಉಂಟಂತ ನೋಡ್ಕೊಳ್ಳಿ. ನಮ್ಮದು ಕರೆಕ್ಟ್ ಉಂಟು, ಉಪ್ಪು ಖಾರ ಎಲ್ಲ ಒಳ್ಳೆಯದಾಗಿದೆ ನೋಡಿ. ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಅದರಲ್ಲಿ ನಾನೊಂಚೂರು ಉಪ್ಪು ನೋಡುವಾಗಲೇ ಅದರದ್ದು ಗೀ ಫ್ಲೇವರು, ಕರ್ಡ್ ಫ್ಲೇವರ್ ಎಲ್ಲ ಒಳ್ಳೇದು ಬರ್ತದೆ. ಇದಕ್ಕೆ ಲಾಸ್ಟಿಗೆ ಒಂದು ಕೊತ್ತಂಬರಿ ಹಾಕುವ, ಕೊತ್ತಂಬರಿ ಸೊಪ್ಪು. ಈಗ ನಮ್ಮದು ಬಣ್ಣ ಮಂಜಲ್ ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡಿ ಬಾಯಿ ಮುಚ್ಚುವ. ಈಗ ನಾನು ದೋಸೆಯೊಂದಿಗೆ ಸರ್ವ್ ಮಾಡ್ತಿದ್ದೇನೆ. ನಮ್ಮದು ಈಗ ಬಣ್ಣ ಮಂಜಲ್ ಸಹ ರೆಡಿಯಾಗಿದೆ. ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿದೆ. ನಿಮಗೆ ಬೇಕಾದರೆ ಸ್ವಲ್ಪ ತಿಕ್ ತಿಕ್ಕಾಗಿಡ್ಬೋದು. ನಾನು ಸ್ವಲ್ಪ ಗ್ರೇವಿಯ ಥರ ಮಾಡಿದೆ, ಯಾಕಂದರೆ ನನಗೆ ದೋಸೆಗೆ ಡಿಪ್ ಮಾಡಿ ತಿನ್ನಬೇಕಲ್ಲ, ಅದಕ್ಕೋಸ್ಕರ.
ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಸಾಯಿ ಫಿಶ್ ಲ್ಯಾಂಡ್ ಹೋಟೆಲ್ನ ಬಣ್ಣ ಮಂಜಲ್, ಚಿಕನ್ ಬಣ್ಣ ಮಂಜಲ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching.